ಅವರ ನಿಲುವನ್ನು ನಾನು ಖಂಡಿಸ್ತೇನೆ.
ಜಗಜ್ಯೋತಿ Basavanna karnataka ದ ಸಾಂಸ್ಕೃತಿಕ ನಾಯಕ. ಇದು ಲೋಕಸಭಾ ಚುನಾವಣೆ ಬರ್ತಾ ಇರುವಾಗ Congress ನ ಹೊಸ ನಾಟಕ. ಯಾಕೆ ಇದನ್ನ ನಾಟಕ ಅಂತ ಹೇಳ್ತಿದ್ದೀನಿ? karnataka ದಲ್ಲಿ ಮುಂದಿನ ಚುನಾವಣೆಗೆ, ಮುಂದಿನ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ ಲಿಂಗಾಯತ ಸಮುದಾಯವನ್ನ ತನ್ನ ಓಲೈಕೆ ಮಾಡ್ಕೊಳ್ಳೋದಕ್ಕೋಸ್ಕರ Congress ಆಡ್ತಾ ಇರುವಂಥ ದೊಡ್ಡ ನಾಟಕ ಇದು ಅಂತ ಅನ್ನಿಸ್ತಾ ಇದೆ. ಈ ನಾಟಕಗಳೆಲ್ಲ ಬೇಕಾ? Basavanna karnataka ದ ಸಾಂಸ್ಕೃತಿಕ ನಾಯಕ ಅಂತ ನೀವು ಹೇಳಿನೇ ಆಗ್ಬೇಕಾ? Basavanna ನ ಮೌಲ್ಯಗಳು, Basavanna ಬಸವೇಶ್ವರರು ಕೊಟ್ಟಂಥ ಮೌಲ್ಯಗಳು ಜಗತ್ತಿಗೆ ಜ್ಯೋತಿ, ಜಗಜ್ಯೋತಿ ಬಸವೇಶ್ವರ ಅಂತ ಅವ್ರನ್ನ ಕರೆದಿರೋದು. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಅಂತ ಏನು Basavanna ನವರು ಹೇಳ್ತಾರೆ ಅಂದರೆ ತಮ್ಮ ವಚನಗಳಲ್ಲಿ ತನ್ನ ಬಣ್ಣಿಸಬೇಡ ಅಂತ Basavanna ಇಲ್ಲಿ ಹೇಳ್ಕೊಂಡಿದ್ದಾರೆ. ಅಂದರೆ ತನ್ನನ್ನು ತಾನು ಹೊಗಳ್ಕೋಬೇಡ ಅಂತ. ಇಲ್ಲಿ Basavanna ನವ್ರನ್ನ ಹೊಗಳಿ ನೀವೇನು ಸಾಧಿಸೋದಿದೆ? ನೀವು ರಾಜಕೀಯ ಮಾಡೋದಿದೆ ಅಷ್ಟೇ. ಸ್ವತಃ Basavanna ನವರೇ ಹೇಳಿದ್ದಾರೆ, ತನ್ನ ಬಣ್ಣಿಸಬೇಡ, ಇದೇ ಅಂತರಂಗ ಶುದ್ಧಿ. ನಿಮ್ಮ ಅಂತರಂಗ ಅಂತೂ ಶುದ್ಧಿ ಆಗಿಲ್ಲ ಬಿಡಿ, ರಾಜಕಾರಣಿಗಳದ್ದು ಶುದ್ಧಿ ಆಗೋದೂ ಇಲ್ಲ. ಚುನಾವಣೆ ಬಂದಾಗ ಆ ಸಮುದಾಯಗಳನ್ನು ಓಲೈಸೋದಷ್ಟೇ ನಿಮ್ಮ ಕೆಲಸ. ಇದೇ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಅಧಿಕಾರ ಇದ್ದಾಗ ನೀವು ಮಾಡಿದ್ದೇನು? ಈ ವೀರಶೈವ ಹೊಸ ಧರ್ಮವನ್ನೇ ಸೃಷ್ಟಿ ಮಾಡ್ತೀವಿ, ಲಿಂಗಾಯತ Basavanna ನ ಹೊಸ ಧರ್ಮವನ್ನೇ ಮಾಡ್ತೀವಿ ಅಂತ ಹೊರಟು ಎಂ ಬಿ ಪಾಟೀಲರು ನೀವು ಮಕಾಡೆ ಆದ್ರಿ. ಮತ್ತೊಮ್ಮೆ ಈ ರೀತಿಯ ಓಲೈಸುವ ಕೆಲಸವನ್ನು ಶುರು ಮಾಡಿದ್ದೀರಾ. vijayapura ಕ್ಕೆ Basavanna ನ ನಾಡು ಅಂತ, Basavanna ನ ಬಸವ ಜಿಲ್ಲೆ ಅಂತ ಹೆಸರಿಡಬೇಕು ಅಂತ ಹೊರಟ್ರಿ. karnataka ಕ್ಕೆ ಬಸವ ನಾಡು ಅಂತ ಹೆಸರಿಡಿ ಅಂತ ಎಂ ಬಿ ಪಾಟೀಲರು ಹೇಳಿದರು. ಅಲ್ಲ, ಹೆಸರಿಟ್ಟ ಕೂಡಲೇ Basavanna ನ ಘನತೆ ಏನಾದರೂ ಹೆಚ್ಚಾಗತ್ತಾ? Basavanna ಇಡೀ ನಾಡಿಗಲ್ಲ, ಜಗತ್ತಿಗೆ ಜಗಜ್ಯೋತಿ. ಅವರಿಗೆ ನೀವು ಹೆಸರಿಟ್ಟು ನೀವು ಅವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಅವರನ್ನು ಮೇಲೇರಿಸೋದೇನೂ ಬೇಕಾಗಿಲ್ಲ, ಅವ್ರ ಮೇಲೇ ಇದ್ದಾರೆ. ಬಸವನ ಬಾಗೇವಾಡಿ vijayapura ದಲ್ಲಿ ಜನಿಸಿದ Basavanna ಕ್ರಾಂತಿಯೋಗಿ Basavanna ಅಂತ ಹೆಸರು ಗಳಿಸಿದ್ದಾರೆ. ಭಕ್ತಿ ಭಂಡಾರಿ ಅಂತಾರೆ ಅವ್ರನ್ನ, ಮಹಾಮಾನವತವಾದಿ ಅಂತಾರೆ. ಹನ್ನೆರಡನೇ ಶತಮಾನದಲ್ಲೇ ಅವರು ಮಾಡಿದ ಕ್ರಾಂತಿ ಇಡೀ ಜಗತ್ತಿಗೆ ಒಂಥರ ಕ್ರಾಂತಿಕಾರಿಯಾದಂಥ ಅವರ ಚಿಂತನೆಗಳು, ಅವರ ಹೋರಾಟ. ಇವತ್ತೇನು ಹೋರಾಟ ಮಾಡ್ತೀವಲ್ಲ ಅದನ್ನು ಅವತ್ತೇ ಮಾಡಿ ತೋರಿಸಿದ್ರು. ಇಡೀ ನಾಡಿಗಲ್ಲ, ಜಗತ್ತಿಗೆ ಸ್ಫೂರ್ತಿಯಾದಂಥ ವ್ಯಕ್ತಿ Basavanna.
ಅಂತಹ Basavanna ನ ಹೆಸರನ್ನು ನೀವು ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಆದರೆ ಸಚಿವ ಸಂಪುಟ ನಿರ್ಣಯ ಮಾಡಿದೆ, ಇಡೀ ಜಗತ್ತಿಗೆ ಸಾಂಸ್ಕೃತಿಕ, ಸಾಮಾಜಿಕ, ರಾಜಕೀಯ ಚಿಂತನೆಗಳಿಗೆ ಹೊಸ ದಿಕ್ಕನ್ನು ತೋರಿಸಿದ ವಚನ ಚಳುವಳಿಯ ನಾಯಕತ್ವವನ್ನು ವಹಿಸಿದ್ದ Basavanna ನವರನ್ನು karnataka ದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ತಾ ಇದ್ದೀವಿ. ಅನುಭವ ಮಂಟಪದ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಮೊಟ್ಟ ಮೊದಲ ಬಾರಿಗೆ ಸ್ಥಾಪಿಸಿದ ಅಲ್ಲಮ ಪ್ರಭುಗಳ ಹೆಸರನ್ನು ಶಿವಮೊಗ್ಗದ ಹಳೆ ಜೈಲು ಆವರಣಕ್ಕೆ ನಾಮಕರಣ ಮಾಡ್ತಾ ಇದ್ದೀವಿ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕನ್ನು ಚೆನ್ನಮ್ಮನ ಕಿತ್ತೂರು ಅಂತ ನಾಮಕರಣ ಮಾಡ್ತಾ ಇದ್ದೀವಿ, ಮರುನಾಮಕರಣ ಅಂತ. ಇದು ನಿಮ್ಮ ಬೂಟಾಟಿಕೆ ಅಲ್ವಾ, ನಿಮ್ಮ ಆಡಂಬರ ಅಲ್ವಾ? ಚುನಾವಣೆ ಬರ್ತಾ ಇದ್ದ ಹಾಗೇನೆ bjp ಒಂದಷ್ಟು ಕೆಲಸಗಳನ್ನು, ಒಂದಷ್ಟು ಮ ಏನು ಮತಗಳನ್ನು ಓಲೈಸೋದಿಕ್ಕೆ ಮಾಡುತ್ತೆ, ನೀವು ಅದನ್ನೇ ಮಾಡ್ತೀರಾ? ನಿಮಗೂ ಅವ್ರಿಗೂ ಏನಿದೆ ವ್ಯತ್ಯಾಸ? bjp ಇದೇ ಕೆಲಸವನ್ನು ಮಾಡೋದಕ್ಕೆ ಹೊರಟು ಬಹಳಷ್ಟು ಬಾರಿ ಎಡವಿದೆ. ಆದರೆ ಅವರು ಎಚ್ಚರಿಕೆಯಿಂದ ಮಾಡ್ತಾರೆ, ನೀವು ಎಚ್ಚರಿಕೆ ತಪ್ಪಿನೇ ಮಾಡ್ತಾ ಇದ್ದೀರಾ. ಇಲ್ಲಿ Congress ತನ್ನ ಯಾವುದೇ ಆಡಳಿತಾತ್ಮಕ ಹುದ್ದೆಗಳಲ್ಲಿ ಬಹಳ ಪ್ರಮುಖವಾದ ಸ್ಥಾನವನ್ನು ಲಿಂಗಾಯತರಿಗೆ ಕೊಟ್ಟಿಲ್ಲ, ಅಥವಾ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿಲ್ಲ. ಅಂದರೆ ಮುಖ್ಯಮಂತ್ರಿ ಇಲ್ಲ, ಉಪಮುಖ್ಯಮಂತ್ರಿ ಇಲ್ಲ. ಆದರೆ bjp ತನ್ನ ರಾಜ್ಯಾಧ್ಯಕ್ಷ ಸ್ಥಾನವನ್ನೇ ಬಿ ವೈ ವಿಜಯೇಂದ್ರ ಅವರಿಗೆ ಕೊಟ್ಟಿದೆ. ಇದು ಲಿಂಗಾಯತ ಸಮುದಾಯದ ಪ್ರಶ್ನಾತೀತ ನಾಯಕ ಅನ್ಸ್ಕೊಂಡಿರುವಂಥ ಯಡಿಯೂರಪ್ಪನವರ ಕುಟುಂಬಕ್ಕೆ ಕೊಟ್ಟಂಥ ಒಂದು ಗೌರವ. ಹಾಗಾಗಿ ಅದು karnataka ದಲ್ಲಿ, ಅದು ಉತ್ತರ karnataka ದಲ್ಲಿ bjp ಯ ಮತ ಬ್ಯಾಂಕ್ ಏನಾಗಿದೆ, ಲಿಂಗಾಯತ ಮತ ಬ್ಯಾಂಕ್, ಅದನ್ನು ಮತ್ತೊಮ್ಮೆ ಹಿಡಿದಿಟ್ಕೊಳ್ಳುವಂಥ ಪ್ರಯತ್ನ. ಇಲ್ದಿದ್ರೆ ಸಿ ಟಿ ರವಿ ಅವರಿಗೋ ಶೋಭಾ ಕರಂದ್ಲಾಜೆ ಅವರಿಗೋ ಒಕ್ಕಲಿಗ ಸಮುದಾಯಕ್ಕೆ ಕೊಡುವಂಥ ಯೋಚನೆ ಇತ್ತು. ಆದರೆ ಒಕ್ಕಲಿಗ ಸಮುದಾಯಕ್ಕೆ ವಿರೋಧ ಪಕ್ಷದ ನಾಯಕ ಸ್ಥಾನ ಕೊಟ್ಟರು, ಈ ಕಡೆ ಲಿಂಗಾಯತರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಟ್ಟರು. ಆದರೆ Congress ಆ ಕಡೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೆ ಪಿ ಸಿ ಸಿ ಅಧ್ಯಕ್ಷರು d k shivakumar ಅವರು, ಇನ್ನೊಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಇವರು ಯಾರೂ ಕೂಡ ಲಿಂಗಾಯತ ಸಮುದಾಯದವರಲ್ಲ. ಹಾಗಾಗಿ Congress ಈಗ ತಳಮಳಿಸ್ತಾ ಇದೆ. ಏನು ಮಾಡೋದಪ್ಪ, ಉತ್ತರ karnataka ದಲ್ಲಿ ಲಿಂಗಾಯತ ಮತಗಳನ್ನು ಸೆಳ್ಕೊಂಡ್ರೆ ಮಾತ್ರ ಒಂದಷ್ಟು ಕ್ಷೇತ್ರಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಈಗಾಗಲೇ ಒಂದಷ್ಟು ಬೇಡಿಕೆಗಳು ಬಂತು. ನೀವು ಉಪಮುಖ್ಯಮಂತ್ರಿ ಸ್ಥಾನವನ್ನು ಮೂರು ಜನರಿಗೆ ಕೊಡಿ, ಮೂರು ಡಿ ಸಿ ಎಂ ಮಾಡಿ, d k shivakumar ಅವ್ರ ಜೊತೆ ಒಂದು ದಲಿತ ಸಮುದಾಯಕ್ಕೆ ಕೊಡಿ, ಇನ್ನೊಂದು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಕೊಡಿ. ಲಿಂಗಾಯತ ಸಮುದಾಯದ ಹೆಸರಲ್ಲಿ ಬರಲಿಲ್ಲ, ಆದರೆ ಲಿಂಗಾಯತ ಸಮುದಾಯಕ್ಕೆ ಕೊಟ್ಟರೆ ಮಾತ್ರ ಅದನ್ನು ಏನು ಲಿಂಗಾಯತ ಸಮುದಾಯದ ಮತಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಇದು ರಾಜಕೀಯ ಲೆಕ್ಕಾಚಾರ ವಿಧಾನಸಭಾ ಚುನಾವಣೆಯಲ್ಲೇನೆ ಖಚಿತ ಆಗಿದೆ. ನಮ್ಮ ಜನ ಜಾತಿಯನ್ನು ಬಿಟ್ಟು ಮತ ಹಾಕೋದಿಲ್ಲ ಅನ್ನುವಂಥದ್ದು. ಈಗಾಗಲೇ ಹಳೆ ಮೈಸೂರು ಭಾಗದಲ್ಲಿ d k shivakumar ಪದೇ ಪದೇ ಕೇಳ್ಕೊಂಡ್ರು ವಿಧಾನಸಭಾ ಚುನಾವಣಾ ಪ್ರಚಾರಗಳಲ್ಲಿ, ನಾನು ನಿಮ್ಮವನು, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಓಟ್ ಕೊಟ್ಟಿದ್ದೀರಾ, ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರಿ, ಎಚ್ ಡಿ ದೇವೇಗೌಡರನ್ನ ಗೆಲ್ಸಿದ್ರಿ, ಪ್ರಧಾನಮಂತ್ರಿ ಮಾಡಿದ್ರಿ, ನನಗೂ ಒಂದು ಅವಕಾಶ ಕೊಡಿ, ನಾನು ನಿಮ್ಮವನು ಅಂತ ಹಳೆ ಮೈಸೂರು, ಹಾಸನ, ಮಂಡ್ಯ, ಮೈಸೂರು ಚುನಾವಣಾ ಪ್ರಚಾರದಲ್ಲಿ ಹಲವು ಬಾರಿ ಕೇಳ್ಕೊಂಡ್ರು. ಜನ ಅವರಿಗೆ ಮತ ಕೊಟ್ಟರು. ಹಳೆ ಮೈಸೂರು ಭಾಗದಲ್ಲಿ ಮಂಡ್ಯದಲ್ಲಿ ಒಂದೇ ಒಂದು ಕ್ಷೇತ್ರ, ಕಳ್ಕೊಂಡಿದ್ದವರು. Congress ಎಲ್ಲ ಪಡ್ಕೊಳ್ತು. ಇನ್ನು ಉಳಿದ ಜಿಲ್ಲೆಗಳಲ್ಲಿ ಕೂಡ ಮೈಸೂರಿನಲ್ಲಿ Congress ಪ್ರಭಾವಿ ಆಯಿತು, ಹಾಸನದಲ್ಲಿ ತನ್ನ ಪ್ರಭಾವವನ್ನು ಹೆಚ್ಚಿಸ್ಕೊಳ್ತು. ಹೀಗಿರುವಾಗ ಈ ಲಿಂಗಾಯತ ಸಮುದಾಯವನ್ನು ಹೇಗೆ ಹಿಡಿದಿಟ್ಕೊಳ್ಳೋದು ಅಂತ Congress ಯೋಚನೆ ಮಾಡ್ತಾ ಇದೆ. ಆ ರಾಜಕೀಯವನ್ನು ಶುರು ಮಾಡಿದೆ. ಈ ರಾಜಕೀಯ, ಈ ಆಡಂಬರ, ಈ ಡಂಬಾಚಾರದ ರಾಜಕೀಯಕ್ಕೆ ಜನ ಉತ್ತರ ಕೊಡ್ತಾರೆ. ಈ ರೀತಿಯ Basavanna ನವರ ಹೆಸರನ್ನು ಇಟ್ಕೊಂಡು ರಾಜಕೀಯ ಮಾಡೋದಿಕ್ಕೆ Congress ಹೊರಟಿದೆ ಅಂತ ಅನ್ನಿಸ್ತಾ ಇದೆ. Basavanna ನವರ ಸಾಧನೆ ಸಾಮಾನ್ಯವಾದದ್ದಲ್ಲ, ಅಸಾಧಾರಣವಾದದ್ದು. ಈ ನಾಡಿನ ಸಾಂಸ್ಕೃತಿಕ ನಾಯಕ Basavanna ಅಂತ ನೀವು ಹೇಳಿ ಅದನ್ನು ಜನ ಗುರುತಿಸಬೇಕಾಗಿಲ್ಲ. ನೀವು ಬಿರುದನ್ನು ಕೊಟ್ಟ ಕೂಡಲೇ Basavanna ನವರಿಗೇನು ಕಿರೀಟಕ್ಕೇನು ಅವರಿಗೆ ಒಂದು ಗರಿ ಮೂಡೋದಿಲ್ಲ. Basavanna ಎಂದೆಂದಿಗೂ ಈ ಭೂಮಿ, ಈ ಸೂರ್ಯ ಚಂದ್ರ ಇರುವವರೆಗೂ ಕೂಡ ಈ ನಾಡಿನ ಸಾಂಸ್ಕೃತಿಕ ನಾಯಕ, ಎಲ್ಲರ ಮನದಲ್ಲಿ ಅಚ್ಚಳಿಯದೆ ಉಳಿದಿರುವಂಥ ಒಬ್ಬ ಮಹಾನ್ ಮಾನವತಾವಾದಿ. ಅವರು ಮಾಡಿರುವಂಥ ಸಾಧನೆಗಳು, ಹೋರಾಟ, ಕ್ರಾಂತಿ ಆವತ್ತಿನ ದಿನಗಳಲ್ಲಿ ಇವತ್ತು ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಂತಹ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದರು. ಕಾಯಕವೇ ಕೈಲಾಸ ಅನ್ನುವಂಥ ಒಂದು ಮಹತ್ವದ ಏನು ಆ ಮಾದರಿಯನ್ನು ಜನರಿಗೆ ಹಾಕ್ಕೊಟ್ರು. ನೀವು ಮಾಡುವ ಕೆಲಸನೇ ನಿಮ್ಮನ್ನು ಆ ಉನ್ನತಿಗೆ ಏರಿಸುತ್ತೆ ಅಂತ. ಅಂತಹ Basavanna ಹೇಳಿದ ಕಾಯಕವೇ ಕೈಲಾಸ ಅನ್ನೋ ಒಂದನ್ನು ಪಾಲಿಸ್ತಾರ ಇವರು ಇವತ್ತಿನ ರಾಜಕಾರಣಿಗಳು? ಇಲ್ಲ ಅಂತ ಹೇಳಿದರೆ Basavanna ಹೇಳಿದಂಥ ತನ್ನ ಬಣ್ಣಿಸಬೇಡ, ತನ್ನನ್ನು ತಾನು ಹೊಗಳ್ಕೋಬೇಡ, ಇದರ ಹಳಿಯಲು ಬೇಡ, ಇನ್ನೊಬ್ಬರನ್ನು ತೆಗಳೋದು ತನ್ನನ್ನು ತಾನು ಹೊಗಳ್ಕೊಳ್ಳೋದೇ ರಾಜಕಾರಣ ಅಂತಾಗಿದೆ. ಇದನ್ನು ಮಾಡ್ಕೊಂಡೇ ಅಲ್ವಾ ನೀವು ಅಧಿಕಾರಕ್ಕೆ ಬರೋದು? ಅದನ್ನು ಮಾಡ್ಕೊಂಡು ಅಧಿಕಾರಕ್ಕೆ ಬಂದು ಮತ್ತು Basavanna ನವರ ಹೆಸರನ್ನು ಬೇರೆ ಬಳಸ್ಕೊಂಡು ಅದರಲ್ಲಿ ಬೆಳಿಬೇಕು ಅಂತಿರಲ್ಲ, ಬೇಳೆ ಬೇಯಿಸ್ಕೊಳ್ಳೋದು ಅಂತ ಹೇಳ್ತಾರಲ್ಲ, ಅದನ್ನು ಮಾಡ್ತಾ ಇದ್ದೀರಲ್ಲ ಅಂತ ಜನ ಕೇಳ್ತಾರೆ ಖಂಡಿತ ಪ್ರಶ್ನೆನ. ಇಲ್ಲಾಂದರೆ ನೀವು ಚುನಾವಣೆ ಬಂದ ಕೂಡಲೇ ಬಜೆಟಲ್ಲಿ ಒಂದಷ್ಟು ಘೋಷಣೆಗಳನ್ನು ಮಾಡ್ತೀರಾ, ಅದು ಜನರ ಮೂಗಿಗೆ ತುಪ್ಪ ಸವರುವಂಥದ್ದು. ಚುನಾವಣೆ ಬಂದ ಕೂಡಲೇ ಈ ಥರ Basavanna ನ ನಾಡು ಅಂತ ಹೆಸರನ್ನು ಬದಲಾಯಿಸ್ಬಿಡೋಣ, ಇಲ್ಲ ಅಂತ ಹೇಳಿದರೆ Basavanna ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡೋಣ, ಇಲ್ಲ ಅಂತ ಹೇಳಿದರೆ ಅಲ್ಲೊಂದು ನೂರು ಅಡಿ ಎತ್ತರದ ಮೂರ್ತಿನ ಮಾಡಿಸ್ಬಿಡೋಣ Basavanna ದ್ದು, ಅಥವಾ ಯಾವುದೋ ಒಬ್ಬ ಸಮುದಾಯ ಓಲೈಸ್ಕೋಬೇಕು ಅಂದರೆ ಕನಕದಾಸರದ್ದು ಇಲ್ಲ ಕೆಂಪೇಗೌಡರದ್ದು, ಇದನ್ನು ಮಾಡ್ಕೊಂಡು ಅತ್ಯಂತ ಹೆಚ್ಚು ಮತಗಳಿರುವಂಥ ಸಮುದಾಯವನ್ನು ಓಲೈಸೋ ಕೆಲಸ ಮಾಡ್ತಾ ಇದ್ದೀರಲ್ಲ. Congress ನವರು ಐದು ಗ್ಯಾರಂಟಿನ ಕೊಟ್ಟಿದ್ದೀರಾ, ಅದನ್ನು ಇಡೀ karnataka ದ ಜನರಿಗೆ ಕೊಡ್ತಾ ಇದ್ದೀರಾ. ಓಕೆ, ಮೆಚ್ಚುಗೆ ಇದೆ. ತುಂಬ ಜನ ನಿಮ್ಮ ಈ ದೊಡ್ಡ ಅಭಿವೃದ್ಧಿಯನ್ನು ದೂರ ಇಟ್ಟು ಬರೀ ಓಲೈಸುವಂತಹ ಇಂಥ ರಾಜಕಾರಣವನ್ನು, ಈ ಮೂರ್ತಿಗಳನ್ನು ಮಾಡೋದು, ಇದನ್ನು bjp ಕೂಡ ಮಾಡಿದೆ. Congress ಈಗ ಮಾಡ್ತಾ ಇರುವಂಥದ್ದು Basavanna ನ ಹೆಸರಲ್ಲಿ ರಾಜಕೀಯ ಮಾಡೋದು. ಇದನ್ನು ಬಿಟ್ಟು ನೀವು ಮಾಡುವಂಥ ಗ್ಯಾರಂಟಿ ಯೋಜನೆಗಳಲ್ಲಿ ಪ್ರತಿಯೊಬ್ಬ ಬಡವನಿಗೆ, ರೈತನಿಗೆ ಸಿಗುವಂಥದ್ದನ್ನು ಖಂಡಿತ ಮೆಚ್ಕೋತಾ ಇದ್ದಾರೆ, ಖಂಡಿತ ಮೆಚ್ಕೋತಾರೆ. ಆದರೆ ಈ ರೀತಿಯ ಡಂಬಾಚಾರದ ಬೂಟಾಟಿಕೆಯ Basavanna ನವರ ಹೆಸರಿಟ್ಟುಕೊಂಡು ಲಿಂಗಾಯತರ ಮತಗಳನ್ನು ಓಲೈಸ್ಕೊಳ್ಳೋದಕ್ಕೆ ಹೊರಟ್ರೆ, ಲಿಂಗಾಯತರನ್ನ ಓಲೈಸ್ಕೊಂಡು ಅವ್ರ ಮತಗಳನ್ನು ಪಡ್ಕೋತೀವಿ ಅಂತ ಹೊರಟ್ರೆ ಖಂಡಿತ ಅದು ಸಿಕ್ಕೋದಿಲ್ಲ.
ಸದ್ಯಕ್ಕೆ ಇದು ನಮಗನ್ಸಿದ್ದು, ಹಾಗೆ ಜನರ ಮನದಾಳ ನಾವು ನಿಮ್ಮ ಮುಂದೆ ಇಡ್ತಾ ಇರುವಂಥದ್ದು. ನಿಮಗೇನು ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ. ಇದು Basavanna ನ ಹೆಸರನ್ನು ಬಳಸ್ಕೊಳ್ಳುವಂಥದ್ದು ಲಿಂಗಾಯತ ಸಮುದಾಯವನ್ನು ಓಲೈಸುವಂಥ ಕೆಲಸಕ್ಕೆ Congress ಹೊರಡ್ತಾ ಇದೆ ಅಂತ ಅನ್ನಿಸ್ತಾ ಇದೆ.